ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಕೋಳಿ ಸಂತೆಯಲ್ಲಿ ಬಂದಿದ್ದೇನೆ. ಇವತ್ತು ಮುದ್ಗಲ್ ಸಂತೆಯಲ್ಲಿ ಪ್ರತಿ ಭಾನುವಾರ ಕೋಳಿ ಸಂತೆ ಆಗುತ್ತೆ. ಇಲ್ಲಿ ಕೋಳಿಗಳು ಯಾವ ರೀತಿ ಏನ್ ರೇಟಲ್ಲಿ ಇದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ, ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ. ನಿಮ್ಮ ಊರಣ್ಣ? ಮುದ್ಗಲ್. ಅಣ್ಣ, ಇದು ಕೋಳಿ ಎಷ್ಟು ತಂದಿದ್ದೀರಿ ನೀವು ಮುದ್ಗಲ್ ಸಂತೆಯಲ್ಲಿ?
₹1,000 ಬಂದು ಹೇಳಿ.
1000 ರೂಪಾಯಿ. ಎಷ್ಟಿದೆ ಟೋಟಲ್ ಕೋಳಿಗಳು?
8 ಅದ.
8 ಅದಾವ. ಕೊಡೋದಣ್ಣ ಫೈನಲ್?
900.
900 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
002766.
ಹೌದಾ ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ಎಲ್ಲ ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ, ನಿಮ್ಮ ಹೆಸರು? ಅಂಬಣ್ಣ. ಅಣ್ಣ, ಇದು ಹುಂಜಗಳು ಏನ್ ರೇಟ್ ಹೇಳ್ತಾ ಇದ್ದೀರಾ? 1800 ಒಂದು. ಎಷ್ಟಿದೆ? 3 ಹುಂಜ ತಂದಿದ್ದೀರಾ, ಒಂದು ಕೋಳಿ. ಅಣ್ಣ, ಫೈನಲ್ ಬಿಡೋದು 1600 ಬಂದ್ರೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಅಣ್ಣ? ಮೊಬೈಲ್ ನಂಬರ್ ಇದೆ ಅಷ್ಟಲ್ಲ. ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು? ಅಣ್ಣ, ಇದು ಕೋಳಿಗಳು ತಂದಿದ್ದೀರಾ, ಎಷ್ಟಿದೆ ಟೋಟಲ್? 10. ಅಣ್ಣ, ಏನ್ ರೇಟ್ ಏನ್ ಹೇಳ್ತಿದ್ದೀರಾ? 800. ಏನ್ ವಯಸ್ಸಿಂದಿದೆ ಕೋಳಿಗಳಿದು? 1 ವರ್ಷದ ಅದಾವ. ಅಣ್ಣ, ಫೈನಲ್ ಬಿಡೋದು 700? ಫೈನಲ್ 700 ಬಂದ್ರೆ ಫೈನಲ್ ಕೊಡ್ತೀರಾ? ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು? ಉಸ್ಮಾನ್. ಅಣ್ಣ, ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಕೋಳಿಗಳು ತಂದಿದ್ದೀರಾ, ಎಷ್ಟಿದೆ ನಿಮ್ಮ ಹತ್ರ ಕೋಳಿಗಳು? 30 ಕೋಳಿ ಇದೆ. ಏನ್ ರೇಟ್ ಹೇಳ್ತಾ ಇದೀರ ಅಣ್ಣ? ಒಂದ್ ಕೋಳಿ 800. ಕೊಡೋದಣ್ಣ
ಕೊಡೋದು 750, 700 ಫೈನಲ್.
700 ರೂಪಾಯಿ ಫೈನಲ್ ಕೊಡ್ತೀರಾ? ಅಣ್ಣ, ಏನ್ ವಯಸ್ಸಿಂದಿದೆ ಕೋಳಿಗಳಿದು?
ಎಲ್ಲ 1 ವರ್ಷ 8 ತಿಂಗಳು, 9 ತಿಂಗಳು.
1 ವರ್ಷ 8 ತಿಂಗಳ ಇದೆ. ಅಣ್ಣ, ನಿಮ್ಮ ನಂಬರ್ ಹೇಳ್ರಿ, ಫೋನ್ ನಂಬರ್.
ನಂಬರ್ 80736614.
12.
ಅಣ್ಣ, ಇಷ್ಟೆಲ್ಲ ಕೋಳಿಗಳಿದೆಯಲ್ಲ, ಇದು ಏನ್ ರೇಟ್ ಐತೆ ವಸ್ತು? ಈ ಕಡೆ ಕೋಳಿಗಳು ಇದೇನ್ ರೇಟ್ ಹೇಳ್ತಾ ಇದ್ದೀರಾ?
ರೇಟು ಅದು ನೋಡ್ರಿ, ಒಂದು ಕೋಳಿಗೆ 500.
500 ರೂಪಾಯಿ. ಹಾ, ಕೊಡೋದು ಫೈನಲ್ ಅಣ್ಣ?
ಫೈನಲ್ 400. ಸ್ವಲ್ಪ ಜವಾರಿ ಒಳಗ ಕಮ್ಮಿ ಜಾಸ್ತಿ ಬರ್ತೈತೆ.
ಹ್ಞೂ ರೀ.
ಜವಾರಿ 100% ಇದ್ರೆ ಅದು 75% ಬರುತ್ತೆ.
Final rate?
Final rate 450, 430 final.
ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು? ತುಮ್ ಸಾಬ್. ಅಣ್ಣ, ಕೋಳಿಗಳು ಎಷ್ಟಿದೆ ಟೋಟಲ್ ಇದು?
ಕೋಳಿಗಳು ಟೋಟಲ್ ಒಂದು 30 ಇದೆ ಸರ್.
30. ಏನು ವಯಸ್ಸಿಂದ ಐತೆ ಅಣ್ಣ ಇದು?
ಇದು ಕೆಲವೊಂದು 8 ತಿಂಗಳಾಗಿದೆ, ಕೆಲವೊಂದು 7 ತಿಂಗಳಾಗಿದೆ.
ಹಾ ಅಣ್ಣ.
ಇದು 7, 7.5 ತಿಂಗಳು ಬ್ಯಾಟಿಗಳು ಇವೆಲ್ಲ. ಅವೆಲ್ಲ ಒಂದು 4 ತಿಂಗಳ, 5 ತಿಂಗಳು ಹುಂಜಗಳು.
4-5 ತಿಂಗಳು ಐತೆ. ಅಣ್ಣ, ರೇಟ್ ಏನ್ ಹೇಳ್ತಾ ಇದ್ದೀರಾ? ರೇಟ್ ಏನ್ ಹೇಳ್ತಿದ್ದೀರಾ?
ರೇಟ್ ಬೇರೆ ಬೇರೆ ಇದೆ ಸರ್. ಇದು ಹುಂಜ 600 ಆದ್ರೆ ಕೊಡ್ತೀನಿ ರೀ.
ಅದು 600 ಫೈನಲ್ ಬಂದ್ರೆ ಬಿಡ್ತೀರಾ?
ಫೈನಲ್ ಬಂದ್ರೆ ಬಿಡ್ತೀನಿ.
ಈ ಕಡೆದು 600 ರೂಪಾಯಿ ಫೈನಲ್ ಅದು.
600 ಕೊಡೋದು.
ಈ ಕಡೆ ಅಣ್ಣ ಇದು?
ಇದು 600 ಹೇಳೋದು, 500 ಕೊಡೋದು ಇದೆಲ್ಲ.
500 ರೂಪಾಯಿ ಬಂದ್ರೆ ಫೈನಲ್ ಬಿಡ್ತೀರಾ? ಇದಣ್ಣ?
ಇದು 400 ಕೊಡ್ತೀವಿ ಸರ್.
ಇದು 400 ರೂಪಾಯಿ.
500 ಹೇಳೋದು, 400 ಕೊಡೋದು.
500 ರೂಪಾಯಿ ಹೇಳೋದು, 400 ಕೊಡೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಫ್ರೆಂಡ್ಸ್, ಇಲ್ಲಿ ಅಣ್ಣವರು ಮುದ್ಗಲ್ ಸಂತೆಯಲ್ಲಿ ಪ್ರತಿ ಸಂತೆ ವ್ಯಾಪಾರ ಮಾಡ್ತಾರೆ. ನಿಮ್ಗೆ ಏನಾದ್ರು ಈ ತರ ನಾಟಿ ಕೋಳಿಗಳು ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8123115497.
ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹೋಮ.
ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು? ಆನಂದ್. ಎಷ್ಟು ಎರಡು ಕೋಳಿ ತಗೊಂಡೀರಾ? ಏನ್ ರೇಟಲ್ಲಿ ತಗೊಂಡೀರಾ ಇದು ಕೋಳಿ? ಒಂದಕ್ಕೆ ಒಂದು 1150. ಜೋಡಿ, ಸಾರಿ, ಜೋಡಿ, ಎರಡು ಜೋಡಿ 1150 ರೂಪಾಯಿಗೆ ತಗೊಂಡಿದ್ದಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81054892.
ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು? ರತ್ನಂ. ಅಣ್ಣ, ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಕೋಳಿಗಳು ತಂದಿದ್ದೀರಾ? ಅಣ್ಣ, ಇದು ಏನ್ ಕೋಳಿಗಳು ಇದು?
ಇದು ಜವಾರಿ ಕೋಳಿ.
ಜವಾರಿ ಕೋಳಿ. ಬರೀ ಹುಂಜ ಸಪ್ರೇಟ್ ಹಾಕಿದ್ದೀರಾ?
ಹುಂಜ, ಈ ಕೋಳಿ.
ಹಾ, ಇದು ಹುಂಜಗಳು ಏನ್ ರೇಟ್ ಹೇಳ್ತಾ ಇದೀರಾ ಅಣ್ಣ?
ಇವು 1000 ರೂಪಾಯಿ ಜೋಡಿ.
1000 ರೂಪಾಯಿ ಜೋಡಿ. ಫೈನಲ್ ಬಿಡೋದಣ್ಣ?
ಫೈನಲ್ ಕೊಡೋದು 900 ಕೊಡ್ತೀವಿ.
900 ಬಂದ್ರೆ ಫೈನಲ್ ಬಿಡ್ತೀರಾ? ಇದಣ್ಣ ಯಾಟಿಗಳು?
ಅವು ಯಾಟಿಗಳು 900 ಜೋಡಿ.
900 ರೂಪಾಯಿ ಜೋಡಿ.
900 ಜೋಡಿ.
ಫೈನಲ್ ಅಣ್ಣ?
ಫೈನಲ್ 800 ಕೊಡ್ತೀನಿ.
800 ಬಂದ್ರೆ ಫೈನಲ್ ಬಿಡ್ತೀರಾ? ಓಕೆ. ಅಣ್ಣ, ಇದು ಯಾವ್ದಣ್ಣ? ಟರ್ಕಿ ಕೋಳಿ.
ಟರ್ಕಿ ಕೋಳಿ, ಚಿನ್ನಿ ಕೋಳಿ.
ಚೀನಿ ಕೋಳಿ, ಟರ್ಕಿ ಕೋಳಿ ಎರಡು ಮಿಕ್ಸ್ ಇದೆ. ಏನ್ ಜೋಡಿ ಏನ್ ಹೇಳ್ತಾ ಇದ್ದೀರಾ?
850 50 ಟರ್ಕಿ.
850.
350.
ಚೀನಿ ಕೋಳಿ?
350.
350 ಜೋಡಿ.
ಜೋಡಿ.
ಟರ್ಕಿ ಕೋಳಿ?
ಕೋಳಿ 850.
850 ಜೋಡಿ ಕೊಡ್ತೀರಾ ಅಣ್ಣ. ಇದು ಬಾತುಕೋಳಿ ಮತ್ತು ಗಿರಿರಾಜ ಐತಲ್ಲ, ಹಾ, ಎಷ್ಟು ಜೋಡಿ?
ಅವು ಬಾತ್ಕೋಳಿ 350, ಗಿರಾಜ್ ಕೋಳಿ 220 ಜೊತೆ.
ಬಾತ್ಕೋಳಿ?
350.
350 ಜೋಡಿ. ಗಿರಿರಾಜ?
ಗಿರಾಜ 220 ಜೊತೆ.
220 ಫೈನಲ್ ಅಣ್ಣ?
ಫೈನಲ್ 200 ರೂಪಾಯಿ ಕೊಡ್ತೀವಿ.
ಬಾತ್ಕೋಳಿ ಫೈನಲ್ ಏನು ಕೊಡ್ತೀರಾ? 300 ರೂಪಾಯಿ ಫೈನಲ್. ಗಿರಿರಾಜ 200. ಓಕೆ ಅಣ್ಣ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9047632549.